ಫೈನಲಿ ಏನು ಹೇಳೋದಕ್ಕೆ ಬಯಸ್ತೀರಾ ರಿಷಿ?
ಅಂದರೆ ಯಾವ ಥರ?
ಅಂದರೆ ಏನೇ ಆದರೂ ಹೇಳಿ ಪಪ್ಪನ ಬಗ್ಗೆ. ಪಪ್ಪನ ಎಷ್ಟು ಲವ್ ಮಾಡ್ತೀರಾ?
ತುಂಬ ಲವ್ ಮಾಡ್ತೀನಿ, ಬಟ್ ಅವರು ಆಡಿದ್ದಾರೆ, ಟಾಪ್ 3 ಆದರೂ ಬಂದಿದ್ದಾರೆ, ಅಷ್ಟೇ ಸಾಕು.
ನಿಮ್ಮ ಪಪ್ಪ ಯಾರು ಆಪೋಸಿಟ್ ವಿಲನ್ ಆಗ್ಬೇಕು ನಿನಗೆ? ಹೀರೋ ಯಾರು ನಿನಗೆ ಇಷ್ಟ? ಯಾರು ಆಪೋಸಿಟ್ ವಿಲನ್ ಆಗ್ಬೇಕು ನಿಮ್ಮ ಪಪ್ಪ ನೀನು ನೋಡಬೇಕು ಅಂತ ಅಂದ್ಕೊಂಡಿದ್ದೆ?
ಅವ್ರು ಎರಡು.
ನೋ ನೋ ನೋ, ಈಗ ನಿಮ್ಮ ಪಪ್ಪ ವಿಲ್ಲನ್ ಆಗ್ಬೇಕು ನಾನು ಸಿನಿಮಾಗಳಲ್ಲಿ ಅಂತಾರಲ್ವಾ, ನಿನಗೆ ಸಿನಿಮಾದಲ್ಲಿ ಯಾವ ಹೀರೋ ಇಷ್ಟ? ಯಾವ ಹೀರೋ ಆಪೋಸಿಟ್ ನಿಮ್ಮ ಪಪ್ಪ ವಿಲನ್ ಆದರೆ ನಿಂಗೆ ಖುಷಿ ಆಗುತ್ತೆ?
ಹೀರೋ
ಯಾರು ಇಷ್ಟ ನಿನಗೆ?
ಸುದೀಪೇ ಸುದೀಪ್ ಸರೇ ಆಗಬೇಕು.
ಹೌದಾ? ಆಗಬೇಕು. ಬೇರೆ ಯಾರು ಇಷ್ಟ ಇಲ್ವಾ? ಶಿವಣ್ಣ, ಯಶು, ಉಪೇಂದ್ರ, ದರ್ಶನ್ ಸರು ಯಾರು ಇಷ್ಟ ಇಲ್ವಾ? ಸುದೀಪ್ ಸರ್ ಹತ್ರನೇ. ಸುದೀಪ್ ಸರ್ಗೆ ಹೇಳಿ ನಮ್ಮ ಪಪ್ಪ.
ಸುದೀಪ್ ಸರ್, ಅಪ್ಪ ನಿಮ್ಮ ಜೊತೆ ಒಂದು ಮೂವಿ ಮಾಡಬೇಕು, ನೀವು ಹೀರೋ ಆಗಿ, ಅಪ್ಪ ವಿಲನ್ ಆಗಿ.
ಹೌದಾ? Thank you so much Rishi, thank you. So ನೋಡಿದ್ರಲ್ಲ, ಇದಿಷ್ಟು ರಿಷಿ ಮಾತು. ಕ್ಯಾಮ್ರಾ ಪರ್ಸನ್ ರಮೇಶ್ ಜೊತೆ ಮಂಗಳ ರಾಜಗೋಪಾಲ್, TV9 Bengaluru. Finally ಏನು ಹೇಳೋದಕ್ಕೆ ಬಯಸ್ತೀರಾ ರಿಷಿ?
ಅಂದರೆ ಯಾವ ಥರ?
ಅಂದರೆ ಏನೇ ಆದರೂ ಹೇಳಿ ಪಪ್ಪನ ಬಗ್ಗೆ. ಪಪ್ಪನ ಎಷ್ಟು
ರಂಗನಾಥ್ ಪುರೋಹಿತ್ ಫ್ಲೋರ್ ಮಿಲ್ ಬಿಸ್ನೆಸ್ನಲ್ಲಿ ಒಂದು ಮಷೀನಿಂದ 8 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಲವ್ ಮಾಡ್ತೀರಾ?
ತುಂಬ ಲವ್ ಮಾಡ್ತೀನಿ, ಬಟ್ ಅವರು ಆಡಿದ್ದಾರೆ, ಟಾಪ್ 3 ಆದರೂ ಬಂದಿದ್ದಾರೆ, ಅಷ್ಟೇ ಸಾಕು.
ನಿಮ್ಮ ಪಪ್ಪ ಯಾರು ಆಪೋಸಿಟ್ ವಿಲನ್ ಆಗ್ಬೇಕು ನಿನಗೆ? ಹೀರೋ ಯಾರು ನಿನಗೆ ಇಷ್ಟ? ಯಾರು ಆಪೋಸಿಟ್ ವಿಲನ್ ಆಗ್ಬೇಕು ನಿಮ್ಮ ಪಪ್ಪ ನೀನು ನೋಡಬೇಕು ಅಂತ ಅಂದ್ಕೊಂಡಿದ್ದೆ?
ಅವ್ರು ಎರಡು.
ನೋ ನೋ ನೋ, ಈಗ ನಿಮ್ಮ ಪಪ್ಪ ವಿಲ್ಲನ್ ಆಗ್ಬೇಕು ನಾನು ಸಿನಿಮಾಗಳಲ್ಲಿ ಅಂತಾರಲ್ವಾ, ನಿನಗೆ ಸಿನಿಮಾದಲ್ಲಿ ಯಾವ ಹೀರೋ ಇಷ್ಟ? ಯಾವ ಹೀರೋ ಆಪೋಸಿಟ್ ನಿಮ್ಮ ಪಪ್ಪ ವಿಲನ್ ಆದರೆ ನಿಂಗೆ ಖುಷಿ ಆಗುತ್ತೆ?
ಹೀರೋ
ಯಾರು ಇಷ್ಟ ನಿನಗೆ?
ಸುದೀಪೇ ಸುದೀಪ್ ಸರೇ ಆಗಬೇಕು.
ಹೌದಾ? ಆಗಬೇಕು. ಬೇರೆ ಯಾರು ಇಷ್ಟ ಇಲ್ವಾ? ಶಿವಣ್ಣ, ಯಶು, ಉಪೇಂದ್ರ, ದರ್ಶನ್ ಸರು ಯಾರು ಇಷ್ಟ ಇಲ್ವಾ? ಸುದೀಪ್ ಸರ್ ಹತ್ರನೇ. ಸುದೀಪ್ ಸರ್ಗೆ ಹೇಳಿ ನಮ್ಮ ಪಪ್ಪ.
ಸುದೀಪ್ ಸರ್, ಅಪ್ಪ ನಿಮ್ಮ ಜೊತೆ ಒಂದು ಮೂವಿ ಮಾಡಬೇಕು, ನೀವು ಹೀರೋ ಆಗಿ, ಅಪ್ಪ ವಿಲನ್ ಆಗಿ.
ಹೌದಾ? Thank you so much Rishi, thank you. So ನೋಡಿದ್ರಲ್ಲ, ಇದಿಷ್ಟು ರಿಷಿ ಮಾತು. ಕ್ಯಾಮ್ರಾ ಪರ್ಸನ್ ರಮೇಶ್ ಜೊತೆ ಮಂಗಳ ರಾಜಗೋಪಾಲ್, TV9 Bengaluru.